Shri Siddharudha charitamruta ಅಧ್ಯಾಯ 25. ಕುಷ್ಠರೋಗಿಯ ರೋಗಹರಣ. ಈ ಅಧ್ಯಾಯದಲ್ಲಿ ಮಂಗಳಗಿರಿಯಲ್ಲಿ ಕ್ಷುದ್ರ ಸಿದ್ಧಿಗಳನ್ನು ಸಾಧಿಸುವ ಒಬ್ಬ ಬ್ರಾಹ್ಮಣನಿಗೆ ಅದನ್ನು ಬಿಡಿಸಿ ಅವನಿಗೆ ವಿಧಿವತ್ 4 ವರ್ಣಾಶ್ರಮಗಳ ಧರ್ಮಗಳನ್ನು ಹೇಳಿ ಆಶೀರ್ವದಿಸಿ ಕಳಿಸಿದ್ದು ಮತ್ತು ನಾನಾ ದೇಶ ಕೋಶಗಳನ್ನು ತಿರುಗುತ್ತಾ ಅದವಾನಿಯಲ್ಲಿರುವ ಬಾಳೆಕೊಳ್ಳಕ್ಕೆ ಬಂದು ಅಲ್ಲಿ ಇಳಿದಿರುವ ಸಾಧುಗಳಿಗೆ ದೇಹದ ಭ್ರಾಂತಿ ಅಳಿಯುವುದಕ್ಕೆ ಸಾಧನವಾದ ಭೂತ ಪಂಚೀಕರಣವನ್ನು ತಿಳಿಸಿ ಬಳಿಕ ಆತ್ಮನನ್ನು ಸಿದ್ಧ ಮಾಡಿ ಅನುಭವಕ್ಕೆ ತಂದುಕೊಟ್ಟದ್ದು ಮತ್ತು ಒಬ್ಬ ಕುಷ್ಠರೋಗಿಯ ರೋಗವನ್ನು ಪರಿಹರಿಸಿ ವಿಜಾಪುರಕ್ಕೆ ತೆರಳಿದ ವಿಷಯವಿರುವುದು. ಸ್ತುತಿ. ಹರನೇ, ನನ್ನಿಷ್ಟಾರ್ಥವಂ ಕೊಡು, ತಿರುವೆನೆಂಬುವ ನಿನ್ನ ಬಿರುದದು ನರಸುರಾಸುರರಿಂಗೆಯಲ್ಲದೆ ಜ್ಞಾನಿಗಳಿಗದನು. ಒರೆಯಲವರುರೇ ಜ್ಞಾನ ಶಿಖಿಯಂ ದುರಿಸಿ ಭಸ್ಮವ ಮಾಳ್ಪರದರಿಂ ತೊರೆದು ಬಿಡು ನೀನವರ ಗೊಡವೆಯನೆಂದು ನತನಪ್ಪೆ. ಕ್ಷುದ್ರ ಸಿದ್ಧಿಗಳನ್ನು ನಿರಾಕರಿಸಿ 4 ವರ್ಣಾಶ್ರಮ ಧರ್ಮಗಳನ್ನು ವಿಧಿವತ್ ತಿಳಿಸಿದ್ದು. ಬಳಿಕ ಸಿದ್ಧ ಭಾರತಿಯು ಮಂಗಳಗಿರಿಯಿಂದ ಕೆಳಗಿಳಿದು ಬರುವಾಗ ಮಾರ್ಗದಲ್ಲಿ ಹಳೆಯದೊಂದು ಗವಿಯನ್ನು ಕಂಡನು. ಕೂಡಲೇ ಅದರಲ್ಲಿ ಪ್ರವೇಶ ಮಾಡಲು ಅಲ್ಲಿ ಓರ್ವ ಬ್ರಾಹ್ಮಣನಿದ್ದನು. ಅವನು ಕುಕ್ಕುಟ, ನಾಥಕಲ್ಪ, ಸರ್ವತಕಲ್ಪ ಅಂದರೆ ವೇದಾಂಗ ಇವುಗಳಲ್ಲಿರುವಂತಹ ಮೂಲಿಕಾದಿಗಳ ರಸಗಳಿಂದ ಸ್ತಂಭನ, ವಶೀಕರಣ, ಪಾದುಕೆ ಮತ್ತು ಅಂಜನಾ ಘಟಿಕಾದಿ ಸಿದ್ಧಿಗಳನ್ನು ಇಹಲೋಕ ಸುಖಕ್ಕಾಗಿ ಅತಿ ಶ್ರದ್ಧೆಯಿಂದ ಹಸನ್ಮುಖನಾಗಿ ಪಠಣ ಮಾಡುತ್ತಿದ್ದನು. ಅದನ್ನು ಸಿದ್ಧಯತಿಯು ಕಂಡು ಆ ವಿಪ್ರನಿಗೆ ಪ್ರೀತಿಯಿಂದ ನೀತಿಯನ್ನು ಹೇಳಲಾರಂಭಿಸಿದನು. ಎಲೈ ವಿಪ್ರನೇ, ನೀನು ನಡೆಸಿರುವುದು ಯಾವ ಕಾರ್ಯವು? ನೀನಾರು? ನೀನು ಸಾಧಿಸಿರುವ ಉದ್ದೇಶವೆಂಥದ್ದು? ವಿಚಾರಿಸು. ನೀನು ಕೇವಲ ಬ್ರಾಹ್ಮಣನಿದ್ದು ಅತಿ ಹೇಯವಾದ ಕ್ಷುದ್ರ ಶಾಸ್ತ್ರಗಳನ್ನು ಅತಿ ಭಕ್ತಿಯುಕ್ತನಾಗಿ ಹರುಷದಿಂದ ಪಠಿಸಬಹುದೋ? ಮನೆಯ ಮುಂದಿರುವ ಕಲ್ಪವೃಕ್ಷವನ್ನು ಛೇದಿಸಿ ಈಚಲ ಮರವನ್ನು ಬೆಳೆಸುತ್ತಿರುವ ಮೂರ್ಖನಂತೆ ಸತ್ಕರ್ಮಗಳನ್ನು ತ್ಯಜಿಸಿ ಇಂಥ ದುಷ್ಟವಾದ ಹೀನ ಕರ್ಮಕ್ಕೆ ಕೈ ಹಾಕಿರುವೆ. ಇಂಥ ಅನೀತಿ ಮಾರ್ಗದಿಂದ ನಡೆಯುವವರಿಗೆ ಇಹದಲ್ಲಿ ನಿಂದೆಯು ಪರದಲ್ಲಿ ಅತಿಶಯ ದುಃಖವಾಗುವುದೆಂಬ ನೀತಿಶಾಸ್ತ್ರ ವಚನವನ್ನು ನೀನು ಇನ್ನೂ ಕೇಳಲಿಲ್ಲವೇನಯ್ಯ? ಪೊಡವೆಯಲ್ಲಿ ವೇದೋಕ್ತವಾಗಿರುವ ಶ್ರೌತ, ಸ್ಮಾರ್ತ ಮೊದಲಾದ ವಿಹಿತ ಕರ್ಮಗಳನ್ನು ಆಚರಿಸಿ ಆ ಕರ್ಮದ ಪುಣ್ಯವೆಂಬ ರೊಕ್ಕವನ್ನು ತನ್ನ ಲಿಂಗ ದೇಹವೆಂಬ ಜೇಬಿನಲ್ಲಿ ಹಾಕಿಕೊಂಡು ಪರಲೋಕವೆಂಬ ಕಾಫಿ ಹೋಟೆಲ್ಲಿಗೆ ಹೋಗಿ ಅಲ್ಲಿ ಉಡುಪಿ ಬ್ರಾಹ್ಮಣರಂತಿರುವ ಆ ದೇವತೆಗಳಿಗೆ ತನ್ನ ಪುಣ್ಯವೆಂಬ ರೊಕ್ಕವನ್ನು ಕೊಟ್ಟು ಅಲ್ಲಿರುವ ಸೂಕ್ಷ್ಮ ಭೋಗಗಳೆಂಬ ತಿಂಡಿಯನ್ನು ತಿಂದು ರೊಕ್ಕ ತೀರಿದ ಮೇಲೆ ಮನೆಗೆ ಬಂದವನಂತೆ ಕ್ಷೀಣೆ ಪುಣ್ಯೇ ಮೃತ್ಯುಲೋಕೇ ವಿಶಂತಿ. ಪುಣ್ಯ ತೀರಿದ ಕೂಡಲೇ ಪುನಃ ಮೃತ್ಯುಲೋಕಕ್ಕೆ ಬರಬೇಕಾಗುವುದು. ಸತ್ಕರ್ಮಗಳೇ ಇಂಥ ಬಳಲಿಕೆಯನ್ನು ಕೊಡುತ್ತವೆಂದ ಮೇಲೆ ಕ್ಷುದ್ರವಾಗಿರುವ ಇಂಥ ಶಾಸ್ತ್ರಗಳಿಂದ ನಿನಗೆಂಥ ಸುಖ ಸಿಕ್ಕೀತು? ಪರಮಶಿಷ್ಯನಾದವನು ತನ್ನ ಅಂತಃಕರಣದಲ್ಲಿರುವ ಮಲ ವಿಕ್ಷೇಪ ದೋಷಗಳನ್ನು ಕಳೆದುಕೊಂಡು ಶುದ್ಧಾಂತಃಕರಣವುಳ್ಳವನಾಗಿ ಅಜ್ಞಾನವೆಂಬ ಆವರಣದ ಮುಸುಕನ್ನು ಕಿತ್ತೊಗೆದು ತತ್ವಮಸಿ ಮಹಾವಾಕ್ಯವನ್ನು ಸದ್ಗುರುವಿನ ಮುಖದಿಂದ ಶ್ರವಣ ಮಾಡಬೇಕು. ಆಗ ಆ ಪರಮನೇ ನೀನಿರುವಿ ಎಂದು ಶಿಷ್ಯನನ್ನು ತನ್ನ ನಿಜ ಸ್ವರೂಪದಲ್ಲಿ ನೆಲೆಯಾಗಿ ಯಾವನು ನಿಲ್ಲಿಸುವನೋ ಅವನೇ ಜಗತ್ತಿನಲ್ಲಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವರನೆಂದು ಹೇಳಿಸಿಕೊಳ್ಳುವನು. 4 ವರ್ಣಾಶ್ರಮಿಗಳ ಧರ್ಮ. ನಿರಂತರ ತನ್ನ ಸ್ವಾರ್ಥವನ್ನು ತೊರೆದು ಅಂತಃಕರಣ ಶುದ್ಧಿಗಾಗಿ ಷೋಡಶ ಕರ್ಮಗಳನ್ನು ಮಾಡುತ್ತಾ ಸದಾ ಸರ್ವರಲ್ಲಿ ಸಮತ್ವ ಭಾವದಿಂದಿದ್ದು ವಿಧಿವತ್ ಸಕಲ ಕರ್ಮಗಳನ್ನು ನರ ಸುರರ ಸುಖಕ್ಕಾಗಿ ಯಾವನು ಆಚರಿಸುವನೋ ಅವನೇ ಬ್ರಾಹ್ಮಣನು. ಬಳಿಕ ನೀತಿ ಧರ್ಮಶಾಸ್ತ್ರಗಳನ್ನರಿತು ದ್ವಿಜಮುನಿ ಮತ್ತು ಗುರುಗಳು ಇವರೆಲ್ಲರೂ ದೇವರೆಂಬ ಸದ್ಭಾವನೆಯನ್ನಿಟ್ಟುಕೊಂಡು ತನ್ನ ಸ್ವಾರ್ಥವನ್ನು ತೊರೆದು ಧರ್ಮದಿಂದ ಪ್ರಜರೆಲ್ಲರನ್ನೂ ತನ್ನ ಮಕ್ಕಳೆಂದು ತಿಳಿದು ಧರ್ಮಜನತೆ ಸಮದೃಷ್ಟಿಯಿಂದ ಸಲಹುತ್ತಾ ಪರಮಕೀರ್ತಿಯನ್ನು ಗಳಿಸುವವನೇ ಕ್ಷತ್ರಿಯನು. ಇನ್ನು ಅರಸರ ಹಾಗೂ ಬ್ರಾಹ್ಮಣರ ಸೇವೆಗೈಯುತ್ತಾ ಯಜ್ಞಕ್ಕೂ ಪ್ರಜೆಗಳಿಗೂ ಬೇಕಾಗುವ ಎಲ್ಲ ಸರಕುಗಳನ್ನು ಸಂಗ್ರಹಿಸಿ ಹೆಚ್ಚಿನ ಲಾಭಕ್ಕೆ ಆಶೆ ಪಡದೆ ಧರ್ಮದಿಂದ ಸಂಗ್ರಹಿಸಿದ ಧನವನ್ನು ಸತ್ಪಾತ್ರಕ್ಕೆ ವೆಚ್ಚ ಮಾಡುವವನೇ ವೈಶ್ಯನು. ಮೇಲಿನ 3 ವರ್ಣದವರಿಗೆ ಕಡು ಮುದದಿಂದ ಸೇವಕನಾಗುತ್ತಾ ರಾಷ್ಟ್ರದ ರಕ್ಷಣೆ ಮಾಡುತ್ತಾ ವಿಪ್ರರ ಅನುಗ್ರಹದಿಂದ ಸರ್ವರಲ್ಲಿ ದೇವರೆಂಬ ಪೂಜ್ಯ ಭಾವನೆಯನ್ನಿಟ್ಟುಕೊಂಡು ವಿನೀತನಾಗಿ ಸೇವೆಗೈಯುವವನೇ ಶೂದ್ರನು. ಬಾಲ್ಯದಲ್ಲಿ ಗುರುಕುಲ ವಾಸದಲ್ಲಿದ್ದು ಭಕ್ತಿಭಾವದಿಂದ ಅವರ ಸೇವೆಗೈಯುತ್ತಾ ಸ್ನಾನ ಸಂಧ್ಯಾ ವಂದನಾದಿ ಎಲ್ಲ ಕರ್ಮಗಳನ್ನು ಅರಿತು ಕಾಲಕ್ಕನುಸರಿಸಿ ಆಚರಿಸುತ್ತಾ ಸತತ ಗಾಯತ್ರಿ ಮಂತ್ರವನ್ನು ಉಚ್ಚರಿಸುತ್ತಾ ಹರುಷದಿಂದ ಭಿಕ್ಷಾನ್ನವನ್ನು ಭುಂಜಿಸುತ್ತಾ ವೇದಾಧ್ಯಯನ ಮಾಡುವವನೇ ಬ್ರಹ್ಮಚಾರಿಯು. ಬಳಿಕ ತಾನು ತಿಳಿದುಕೊಳ್ಳಬೇಕಾದ ವಿಷಯಗಳನ್ನು ಅರಿತುಕೊಂಡು ಮುದದಿಂದ ಗುರುಗಳಿಗೆ ದಕ್ಷಿಣೆಯನ್ನಿತ್ತು ಗುರುವಿನ ಅನುಗ್ರಹ ಪಡೆದು ಸ್ವಗೃಹಕ್ಕೆ ಬಂದು ಪಿತೃಋಣ ತೀರಿಸುವುದಕ್ಕಾಗಿ ಶ್ರುತಿ ಮತವಿಡಿದು ಸದ್ಗುಣಗಳಿಂದೊಡಗೂಡಿದ ಸಲಕ್ಷಣವಾದ ಕುಲೀನ ಕನ್ಯೆಯನ್ನು ಶೋಧಿಸಿ ವಿಧಿವತ್ ಲಗ್ನವಾಗಿ ವೇದ ಆಗಮಗಳಲ್ಲಿ ಹೇಳಿರುವ ಸೂಕ್ತ ಪ್ರಮಾಣ ವಾಕ್ಯಗಳನ್ನು ನಿರುತ ಸ್ಮರಿಸುತ್ತಾ ನಿತ್ಯ ನೈಮಿತ್ತಿಕಾದಿ ಸುಕರ್ಮಗಳನ್ನೆಸಗುತ್ತಾ ಗುರುವಿನ ಮತ್ತು ಮಾತಾಪಿತೃಗಳ ಸೇವೆಯನ್ನು ಮಾಡುತ್ತಾ ಭಕ್ತಿಯಿಂದ ಬ್ರಹ್ಮರೂಪ ಯಜ್ಞ, ಮೃಡನ ಪೂಜೆ, ಅಗ್ನಿಹೋತ್ರಾದಿ ದೈವಿಕ ಕರ್ಮಗಳನ್ನು ಎಸಗುತ್ತಾ ಬಂದಂತಹ ಅತಿಥಿ ಅಭ್ಯಾಗತರನ್ನು ಆದರ ಸತ್ಕಾರಗಳಿಂದ ತೃಪ್ತಿಗೊಳಿಸುತ್ತಾ ಮಾನುಷ್ಯ ಪೈತೃಕ ಅಂದರೆ ಪಿತೃಗಳ ಶ್ರಾದ್ದ, ಭೌತಿಕ ಇತ್ಯಾದಿ ಕರ್ಮಗಳಲ್ಲಿ ನಿರತನಾಗಿರುತ್ತಾ ಮುಟ್ಟಾದ ತನ್ನ ಸತಿಯಳನ್ನು 5 ದಿವಸಗಳಿಂದ 16 ದಿವಸಗಳ ಒಳಗಾಗಿ ಸಂತಾನಕ್ಕೋಸ್ಕರ ಋತುಕಾಲವನ್ನು ಮೀರದೆ ವಿಷ್ಣು ಯೋನಿಯಂತೆ ಸತಿಯ ಜನನೇಂದ್ರಿಯವೇ ಗೋಮುಖದ ವರ್ತುಲಾಕಾರವು.
ಪತಿಯ ಪುಲ್ಲಿಂಗವೇ ನಾಳಪೀಠವು, ಇವೆರಡು ಕೂಡಿದ್ದೇ ಲಿಂಗವು ಎಂಬ ಭಾವನೆಯಿಂದ ಸೂಕ್ತ ಮಂತ್ರವನ್ನು ಪಠಿಸುತ್ತಾ ಭೋಗ ಸುಖವನ್ನು ತೊರೆದು ಗರ್ಭಾದಾನಕ್ಕಾಗಿ ಸತಿಯೊಡನೆ ಪ್ರೇಮದಿಂದ ರಮಿಸಿ ಅಂದರೆ ಸುಖಿಸಿ ಪುತ್ರನನ್ನು ಪಡೆದು ಪಿತೃಋಣವನ್ನು ತೀರಿಸುತ್ತಾ ತಾನು ಏಕಪತ್ನಿ ವ್ರತಸ್ಥನಾಗಿ ತನ್ನ ನಿಜ ಧರ್ಮವನ್ನು ಬಿಡದಲೇ ನಡೆಸುತ್ತಾ ಗುರು, ಮಾತಾ, ಪಿತೃ ಮತ್ತು ಅರಸರಲ್ಲಿ ದಿಟ ವಿನೋದಕರ ವಚನಗಳನ್ನಾಡುತ್ತಾ ಪರಮ ಸಜ್ಜನರ ಸಂಘದಿಂದೊಡಗೂಡಿ ಸರಳ ಸ್ವಭಾವದಿಂದ ಭೂತದಯೆ, ಶಾಂತಿ, ಕ್ಷಮೆ, ವರ, ವಿವೇಕಾದಿ ಶೀಲಗಳಿಂದ ಕಾಮಾದಿಗಳನ್ನು ಜಯಿಸಿ ಸತ್ಕೀರ್ತಿಯನ್ನು ಪಡೆದು ಕಡು ಧೈರ್ಯದಿಂದ ಹರಿಹರರೊಳು ಭೇದವನ್ನೆಣಿಸದೆ ಸಕಲ ಸದ್ಗುಣಗಳಿಂದೊಡಗೂಡಿರುವ ಪುರುಷನೇ ಗೃಹಸ್ಥನು ಮತ್ತು ತನ್ನ ಪರಮ ಪತಿವ್ರತವನ್ನು ಕಾಪಾಡಿಕೊಂಡಿರುವವಳೇ ಗೃಹಿಣಿಯು. ಇನ್ನು ಕೈಯಾಶೆ ಇಲ್ಲದೆ ದೇಶ ಹಿತ ಸಾಧಿಸುವಾತನೇ ಶ್ರೇಷ್ಠ ಮಂತ್ರಿಯು. ಸಂತೋಷದಿಂದ ತಂದೆ ತಾಯಿಗಳನ್ನು ಸಲಹುವವನೇ ಧರ್ಮವಂತನು. ದೇವರನ್ನು ಸತತ ಭಜಿಸುವವನೇ ಭಕ್ತನು. ಒಡಲಾಶೆ ದೊರೆದು ಕಡು ನಿರ್ಭಯದಿಂದ ಇರುವವನೇ ಬಲವಂತನು. ಬಡವರನ್ನು ಬಳಲಿಸದೆ ಅವರ ಒಡವಿಗೆ ಆಶೆ ಮಾಡದೆ ಧರ್ಮವನ್ನರಿತು ಸರ್ವರೊಡನೆ ಸರಳವಾಗಿ ವ್ಯವಹಾರ ಮಾಡುವವನೇ ಧನಿಕನು. ಮುನಿಗಳಾರು? ಬಳಿಕ ಗೃಹ ಕೃತ್ಯಗಳನ್ನು ಪೂರ್ಣಗೊಳಿಸಿ ತಡ ಮಾಡದೆ ವಿರಕ್ತಿಯಿಂದ ಗೃಹದ ಎಲ್ಲ ಭಾರವನ್ನು ತನ್ನ ಪುತ್ರನಿಗೆ ಒಪ್ಪಿಸಿ ತನ್ನ ಪತ್ನಿಯ ಅನುಮತಿ ಪಡೆದು ಸದನವನ್ನು ತೊರೆದು ಸಂಗರಹಿತನಾಗಿ ತಾನು ತಪಸ್ಸಿಗೋಸ್ಕರ ಶುಕ್ಲಪಕ್ಷ, ಶುಭ ನಕ್ಷತ್ರ, ಶುಭ ತಿಥಿ, ಶುಭ ಶಕುನಾದಿಗಳಲ್ಲಿ ಉತ್ತರ ದಿಕ್ಕಿಗಿರುವ ಅಡವಿಗೆ ಹೋಗಿ ಸಂಸ್ಕಾರಪೂರ್ವಕ ವರಜಟ, ಯಜ್ಞೋಪವೀತ, ವೇಣು ಅಂದರೆ ಬೆತ್ತ, ಕೃಷ್ಣಾಜಿನ, ವಲ್ಕಲ ಅಂದರೆ ನಾರಬಟ್ಟೆ, ರುದ್ರಾಕ್ಷಿ, ತ್ರಿಪುಂಡ್ರ ಧರಿಸಿ ಪಯಃ ಅಂದರೆ ನೀರಿರುವ ಸ್ಥಾನದಲ್ಲಿ ಇದ್ದುಕೊಂಡು 3 ಹೊತ್ತು ಸ್ನಾನ, ಶಿವಾರ್ಚನೆ, ಮಂತ್ರ ಜಪ, ಶಾಂಭವಿ ವ್ರತವನ್ನು ಮಾಡುತ್ತಾ ಕೃಚ್ಛ್ರ ಚಾಂದ್ರಾಯಣಾದಿ ಉಪವಾಸಗಳನ್ನು ಆಚರಿಸುತ್ತಾ ಫಲ, ಕಂದ, ಮೂಲಾದಿಗಳನ್ನು ಹುಡುಕಿ ತಂದು ಅವುಗಳನ್ನೇ ಸೇವಿಸುತ್ತಾ ಬೆಳೆದ ಗಡ್ಡ, ಮೀಸೆ, ಜಡೆ ಮತ್ತು ಉಗುರುಗಳನ್ನು ಕತ್ತರಿಸದೆ ಗ್ರಾಮ ಪಟ್ಟಣಗಳಿಗೆ ಹೋಗದೆ ಯಾರನ್ನೂ ಏನನ್ನೂ ಬೇಡದೆ ತಾವಾಗಿ ತಿಳಿದುಕೊಟ್ಟರೂ ಅದನ್ನು ತೆಗೆದುಕೊಳ್ಳದೆ ಚಳಿ, ಮಳೆ, ಗಾಳಿ, ಬಿಸಿಲು ಮೊದಲಾದವುಗಳಿಂದೊದಗುವ ತೊಂದರೆ, ಕಷ್ಟ, ನಷ್ಟಗಳನ್ನು ಸಹಿಸುತ್ತಾ ತಾನು ಪಂಚಾಗ್ನಿ ಮಧ್ಯದೊಳು ಕುಳಿತು ಶಿವನಲ್ಲಿ ಮನಸ್ಸಿಟ್ಟು ದೇಹವನ್ನು ಕ್ಷೀಣಿಸುತ್ತಾ ವಿಧಿವತ್ ತಪಸ್ಸನ್ನು ಮಾಡುವವರೇ ಮುನಿಗಳು. ಇಂಥ ಮುನಿಗಳಲ್ಲಿ ಔದುಂಬರ, ಪಾರ್ಣಮ, ವಯ್ಯಸಂಪಾಸಕ, ಪಕ್ಷಾಳಿಕ ಹೀಗೆ 4 ಪ್ರಕಾರದ ಸನ್ಯಾಸಿಗಳುಂಟು. ಬಳಿಕ ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ ಯಾರೇ ಆಗಲಿ ದೃಢತರವಾದ ವಿರತಿಯನ್ನು ಬೆಳೆಸಿಕೊಂಡು ಅತ್ಯಾಶ್ರಮವನ್ನು ಕೈಗೊಳ್ಳಬೇಕು. ಈಗ 4 ಪ್ರಕಾರದ ಸನ್ಯಾಸಿಗಳ ಇರುವನ್ನು ವಿವರಿಸುವೆನು ಕೇಳು.
ಶಿಖ, ಯಜ್ಞೋಪವೀತ, ಕಾಷಾಯ, ಕಮಂಡಲ, ತ್ರಿಪುಂಡ್ರ ಪಾದುಕೆ ಇವುಗಳಿಂದ ಭೂಷಿತನಾಗಿ ಗಾಯತ್ರಿ ಇಲ್ಲವೇ ಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಾ ಭಕ್ತಿಯಿಂದ ಪೂಜೆ ಮಾಡುತ್ತಾ ಭಿಕ್ಷಾನ್ನದಿಂದ ಜೀವಿಸಿಕೊಂಡಿರುವ ಯೋಗಿಯು ಕುಟೀಚಕಯತಿ ಎಂದು ಹೇಳಿಸಿಕೊಳ್ಳುವನು. ಯಾವನು ಮಣ್ಣಿನ ಪಾತ್ರೆಯನ್ನು ಕರದಲ್ಲಿ ಪಿಡಿದು ಕೈಪ, ಕಪನಿ, ಪಾದರಾಕ್ಷಿ, ಕೃಷ್ಣಾಜಿನ, ಯೋಗದಂಡ, ರುದ್ರಾಕ್ಷಿ ಇವುಗಳಿಂದ ಭೂಷಿತನಾಗಿ ಪ್ರಣವ ಇಲ್ಲವೇ ಸಾವಿತ್ರಿ ಜಪವನ್ನು ಜಪಿಸುತ್ತಾ ಹರನ ಪೂಜಾ ಹೋಮಾದಿಗಳನ್ನು ಮಾಡುತ್ತಾ ಒಂದೇ ಮನೆಯ ಅನ್ನವನ್ನು ಕೊಳ್ಳದೆ ಪುತ್ರ, ಮಿತ್ರ, ಬಂಧು ಬಳಗದವರ ಮನೆಗಳಿಗೆ ಹೋಗದೆ ತನಗೆ ಸಾಧಿಸಿದ 7 ಮನೆಗಳಲ್ಲಿ ಬೇಡಿ ತಂದ ಭಿಕ್ಷಾನ್ನವನ್ನು ಉಂಡು ತಿತಿಕ್ಷೆಯಿಂದ ಪರಮ ವಿರಕ್ತನಾಗಿರುವ ಶಿವಯೋಗಿಗೆ ಬಹುದೂಕಯತಿ ಎಂದು ಹೇಳುವರು. ನಂತರ ಸೂತ್ರ ಶಿಖೆಗಳನ್ನು ತ್ಯಜಿಸಿ ದಂಡ ಪಿಡಿದು ಕರಪಾತ್ರೆ ಮಾಡಿಕೊಂಡು ಲಂಗೋಟಿ ಹಾಕಿ ಕಾಷಾಯಾಂಬರ ಹೊದ್ದುಕೊಂಡು ಕಂಠದಲ್ಲಿ ರುದ್ರಾಕ್ಷಿ ಮಾಲೆಗಳನ್ನು ಧರಿಸಿ ಪ್ರಣವ, ಸಾವಿತ್ರಿ, ಪಂಚಾಕ್ಷರಿ, ಹಂಸ ಮೊದಲಾದ ಜಪಗಳನ್ನು ಪೂಜಾ ವಂದನಾದಿಗಳನ್ನು ತಪ್ಪದೇ ಕಾಲಕ್ಕನುಸರಿಸಿ ಮಾಡುತ್ತಾ ದಿನಕ್ಕೊಂದು ಸಲ ತಿರಿದು ತಂದ ಅನ್ನದಲ್ಲಿ 8 ತುತ್ತು ಮಾತ್ರ ಸಂತೋಷದಿಂದ ಸೇವಿಸುತ್ತಾ ಉಳಿದದ್ದನ್ನು ಬದಿರ, ಕುರುಡ, ಕುಂಟರಿಗೆ ಕೊಡಬೇಕು. ಮೈಥುನವನ್ನು ತ್ಯಜಿಸಿ ವಿರತಿಯಿಂದ ಮೋಕ್ಷಕ್ಕೆ ಅಧಿಕಾರತ್ವವನ್ನು ಪಡೆದು ನಿರಂತರ ಅಧ್ಯಾತ್ಮವನ್ನು ನೆನೆಯುತ್ತಾ ಇರುವವನೇ ಹಂಸಯತಿಯು. ಸೂತ್ರ ಶಿಖಾದಿಗಳಿಂದ ಶೋಭಿಸಿ ಕರದೊಳು ಕಮಂಡಲ ಪಿಡಿದು ತ್ರಿದಂಡ ಅಂದರೆ ಒಂದು ಬಗೆಯ ಸನ್ಯಾಸ, ಆಗ್ನೇಯ ಮತ್ತು ಮಾನಸಿಕವೆಂಬ 2 ಸ್ನಾನಗಳನ್ನು ಮಾಡಿ ಸಂತೋಷದಿಂದ ಹಂಸ ಪ್ರಣವ ಮಂತ್ರಗಳಿಂದ ಭಸ್ಮ ರುದ್ರಾಕ್ಷಿಗಳನ್ನು ಧರಿಸಿ ಕಂದುಗೊರಳನ್ನು ಧ್ಯಾನಿಸುತ್ತಾ ಏಕಾಂತದಲ್ಲಿ ಜಪ ಮತ್ತು ಪ್ರಾಣಾಯಾಮ ಮಾಡುತ್ತಾ ತಾನು ತಿರಿದು ತಂದ ಅನ್ನವನ್ನು ಮಿತಿಯಾಗಿ ಉಣ್ಣುತ್ತಾ ಗುರುಪ್ರಾಪ್ತಿಯನ್ನು ಮಾಡಿಕೊಂಡು ಅವರ ಕರುಣೆಯಿಂದ ಆತ್ಮಜ್ಞಾನವನ್ನು ದೃಢ ಮಾಡಿಕೊಳ್ಳುತ್ತಾ ಕಾಮಾದಿ ಅರಿಗಳನ್ನು ವಿರತಿ ಎಂಬ ಶಸ್ತ್ರದಿಂದ ಸಂಹರಿಸಿ ಧೀರನಾದವನೇ ಪರಮಹಂಸ. ಅವಧೂತನ ಲಕ್ಷಣ. ಮೇಲೆ ಹೇಳಿರುವ ಎಲ್ಲ ಆಶ್ರಮಗಳನ್ನು ತಾನು ಸರಿಯಾಗಿ ಆಚರಿಸುವುದರಿಂದ ಅಂತಃಕರಣವು ಪರಿಶುದ್ಧವಾಗಿ ಸಾಧನ ಚತುಷ್ಟಿ ಸಂಪನ್ನನಾಗುವನು. ಬಳಿಕ ಎಲ್ಲ ಆಶ್ರಮಗಳನ್ನು ತೊರೆದು ವಿಧಿ ನಿಷೇಧಗಳಿಗೆ ಒಳಗಾಗದೆ ನಿಸ್ತ್ರೈಗುಣ್ಯ ಪದವನ್ನು ಹೊಂದಿ ಭಿನ್ನಾಭಿನ್ನ ಭಾವನೆಗಳನ್ನು ಅಳಿದು ಪರಮಗುರುವಿನ ಉಪದೇಶದ ಬಲದಿಂದಲೂ ವೇದಾಂತ ಸಿದ್ಧಾಂತಗಳ ನೆರವಿನಿಂದಲೂ ಜೀವ ಬ್ರಹ್ಮರೈಕ್ಯ ಜ್ಞಾನ ಪಡೆದು ನಾನೇ ಬ್ರಹ್ಮನೆಂಬ ದೃಢ ಅಪರೋಕ್ಷ ಜ್ಞಾನ ಉಳ್ಳವನಾಗಿ ಸರ್ವರಿಗೂ ಪರಮ ಪೂಜ್ಯನೆನಿಸಿ ಸಂತೋಷದಿಂದ ಮೆರೆಯುವವನೇ ಅವಧೂತನೆಂದು, ಜೀವನ್ಮುಕ್ತನೆಂದು, ಪರಮ ಭಗವದ್ಭಕ್ತನೆಂದು, ಪರಮ ಪ್ರಜ್ಞನೆಂದು, ಜ್ಞಾನಘನನೆಂದು ಹೊಗಳಿಸಿಕೊಳ್ಳುವವನೇ ಅತ್ಯಾಶ್ರಮಿಯು, ಅವನೇ ಅವಧೂತನು.
ತಿಳಿಯಿತೆ? ನೀನು ಬ್ರಾಹ್ಮಣನೇ ನಿಜವಾಗಿದ್ದರೆ ಸಂತೋಷದಿಂದ ಈ ಕ್ಷುದ್ರ ಶಾಸ್ತ್ರಗಳನ್ನು ಬಿಸುಟು ವೇದ ಸಮ್ಮತವಾದದ್ದನ್ನು ಸಾಧಿಸಿದ್ದಾದರೆ ನೀನು ಮೇದಿನಿಯೊಳಗೆ ಪೂಜ್ಯವೆನಿಸಿ ಧನ್ಯನಾಗುವೆ ಎಂದು ಸಿದ್ಧಾರೂಢರು ಆ ಬ್ರಾಹ್ಮಣನಿಗೆ ಕ್ರಮದಿಂದ ಶ್ರುತಿಯ ಎಲ್ಲ ಸತ್ಪಥವನ್ನು ಅರುಹಿದರು. ಆಗ ದ್ವಿಜನು ಪಶ್ಚಾತ್ತಾಪ ಹೊಂದಿದವನಾಗಿ, ತಂದೆಯೇ, ತಮ್ಮಂತೆ ಶಾಸ್ತ್ರಗಳ ರೀತಿಯನ್ನು ಇಲ್ಲಿಯವರೆಗೂ ನನಗೆ ಯಾರೂ ಬಂದು ಹೇಳಲಿಲ್ಲ, ಅಕಟಕಟ ಎಂದು ಮರುಗುತ್ತಾ ತೀವ್ರ ಸ್ವಾಮಿಗಳವರ ಚರಣಕ್ಕೆ ಎರಗಿದನು. ನಾನು ಕಡುಪಾಪಿಯು, ನನ್ನ ಈ ಪಾಪವು ಉರಿದು ಹೋಗುವ ಉಪಾಯವನ್ನು ಹೇಳಿ ನನ್ನನ್ನು ಉದ್ಧರಿಸಿರೆಂದು ವಿನಯದಿಂದ ಬೇಡಿಕೊಂಡನು. ಆಗ ಸಿದ್ಧಯತಿಗಳು, ನೀನು ಶುದ್ಧ ಮನಸ್ಸಿನಿಂದ ಒಂದು ಅಕ್ಷರಕ್ಕೆ ಸಾವಿರದಂತೆ 12,000 ಗಾಯತ್ರಿ ಜಪವನ್ನು ಮಾಡಿದ್ದಾದರೆ ನಿನ್ನ ಎಲ್ಲ ಪಾಪವೂ ನಶಿಸುವುದು ಎಂದು ಉಪದೇಶಿಸಿದರು. ಕೂಡಲೇ ಆ ದ್ವಿಜನು ತನ್ನ ಮೊದಲಿನ ಎಲ್ಲ ಶಾಸ್ತ್ರಗಳನ್ನು ಕಟ್ಟಿ ಜಲಾರ್ಪಣ ಮಾಡಿ ಭಯಭಕ್ತಿಗಳಿಂದ ಸ್ವಾಮಿಗಳಿಗೆ ವಂದಿಸಿದನು. ಆಗ ಅವರು ಧನ್ಯನಾಗೆಂದು ಆಶೀರ್ವದಿಸಿದರು. ಗುರುವೇ, ನಾನು ಧನ್ಯನಾದೆನು ಎಂದು ತನ್ನ ಗೃಹಕ್ಕೆ ತೆರಳಿದನು. ಬಳಿಕ ಭಾರತಿಯು ಅಲ್ಲಿಂದ ಹೊರಟು ಪುರ ಪಟ್ಟಣಗಳನ್ನು ನೋಡುತ್ತಾ ಕಾಡು ಬಿದ್ದು ಹೊಳೆ ಹಳ್ಳ ಗಿರಿ ಗುಡ್ಡ ಕೊಳ್ಳಗಳನ್ನು ದಾಟುತ್ತಾ ಚಳಿ ಮಳೆ ಗಾಳಿ ಬಿಸಿಲುಗಳಿಗೆ ಅಳುಕದೆ ಕಾಡು ಮರದಂತಿದ್ದು ಹಸಿವು ಬಾಯಾರಿಕೆಗೆ ಬಳಲದೆ ಬಂಡೆಗಲ್ಲಿನಂತೆ ಧೈರ್ಯದಿಂದ ತಾನು ಆದವಾನಿಯ ಹತ್ತಿರ ಇರುವ ದೊಡ್ಡ ಗುಡ್ಡದ ಕೆಳಗಿರುವ ಬಾಳೆ ಕೊಳ್ಳಕ್ಕೆ ಬಂದನು. ಅಲ್ಲಿ ಕೆಲವು ಸಾಧುಗಳು ವಸತಿ ಮಾಡಿದ್ದರು. ಸಿದ್ಧಾರೂಢರೂ ಕೂಡ ಅವರೊಡನೆ ಕೆಲವು ದಿವಸ ಅಲ್ಲಿಯೇ ಉಳಿದುಕೊಂಡರು. ದಿನವೂ ಆತ್ಮಚರ್ಚೆ ಮಾಡುತ್ತಾ ಅವರಿಗೆ ಬಂದ ಎಲ್ಲ ಸಂಶಯಗಳನ್ನು ಪರಿಹರಿಸುತ್ತಾ ಅವರೆಲ್ಲರ ಆತ್ಮಜ್ಞಾನವನ್ನು ದೃಢಪಡಿಸುತ್ತಿದ್ದರು. ಈ ಸಮಯಕ್ಕೆ ಅಲ್ಲಿಗೆ ಓರ್ವ ಯತಿಯು ಬಂದು ಸಿದ್ಧರಿಗೆ ನಮಿಸಿ, ಈ ಶರೀರವನ್ನು ಲಕ್ಷಿಸಿ ಲಿಂಗ ಭೇದದಿಂದ ನಾನು ಪುರುಷನು, ನಾನು ಸ್ತ್ರೀಯಳು, ನಾನು ಹುಡುಗನು, ನಾನು ಮುದುಕನು, ನಾನು ಬಲವಾನನು, ನಾನು ಬಲಹೀನನು, ಹೀಗೆ ದೇಹ ಬುದ್ಧಿ ಎಲ್ಲರಿಗೂ ಇರುತ್ತಿರಲಾಗಿ ಇದುವೇ ಆತ್ಮವೆಂಬುದನ್ನು ಬಿಟ್ಟು ಬೇರಾಗಿ ಆತ್ಮನನ್ನು ಅರಿತುಕೊಳ್ಳುವುದೆಂತು? ತಾವು ಇದನ್ನು ದಯವಿಟ್ಟು ತಿಳಿಸಬೇಕು ಎಂದು ಕೇಳಿಕೊಂಡನು. ಆಗ ಸಿದ್ಧನು ಪಂಚಾತ್ಮಕಂ ಪಂಚಸುವರ್ತಮಾನಂ ಷಡಾಶ್ರಯಂ ಷಡ್ಗುಣಯೋಗಯುಕ್ತಂ ತಂ ಸಪ್ತಧಾತುಂ ತ್ರಿಮಲಂ ತ್ರಿಯೋನಿಂ ಚತುರ್ವಿಧಾಹಾರಮಯಂ ಶರೀರಂ. ದೇಹದ ಬಗ್ಗೆ ಹೀಗೆ ಪ್ರಮಾಣವುಂಟು. ನಿಜವಾಗಿ ಹೀಗೆ ದೇಹದ ಎಲ್ಲ ತತ್ವಗಳನ್ನು ನೇತಿಗೆಳೆಯುತ್ತ ಕಡೆಗೆ ಕಳೆಯಲಿಕ್ಕೆ ಬಾರದ ಶೇಷರೂಪವಾಗಿ ಉಳಿದ ಉಳಿವೆಯನ್ನು ಅರಿಯುವ ಚೇತನಾತ್ಮನೇ ಬ್ರಹ್ಮವೆಂದು ತಿಳಿ. ಅದು ಹೇಗೆಂದರೆ, ಪರಮಾತ್ಮನು ಮೊದಲು ಈ ದೇಹ ರಚಿಸುವ ಪೂರ್ವದಲ್ಲಿ ಪಂಚಮಹಾಭೂತಗಳನ್ನು ರಚಿಸಿದನು ಮತ್ತು ತನ್ನ ಸ್ವಲೀಲೆಗೋಸ್ಕರ ಅವುಗಳಲ್ಲಿ ಒಂದೊಂದು ಭೂತವನ್ನು ತೆಗೆದುಕೊಂಡು ಅದರೊಳಗೆ ಸರಿಯಾಗಿ ಎರಡು ಭಾಗ ಮಾಡಿ ಅರ್ಧ ಭಾಗವನ್ನು ಹಾಗೆಯೇ ಬೇರಿಟ್ಟು ಉಳಿದ ಅರ್ಧ ಅರ್ಧ ಭಾಗಗಳಲ್ಲಿ ಸಮನಾಗಿ ನಾಲ್ಕು ನಾಲ್ಕು ಭಾಗಗಳನ್ನು ಮಾಡಿದನು.
ಬಳಿಕ ವಿಜಾತಿ ಭಾಗವಾಗಿರುವ ಪಾದಾಂಶಗಳಲ್ಲಿ ಮುಖ್ಯವಾಗಿರುವ ಅರ್ಧರ್ಧ ಭಾಗಗಳನ್ನು ಬೆರೆಸುತ್ತಾ ಹೋಗಲು ಅವು 20, ಬಳಿಕ ನಿಜಾಂಶಗಳು 5, ಇವೆಲ್ಲವೂ ಕೂಡಿ 25 ತತ್ವಗಳಾದವು. ಇವುಗಳಿಂದ ಈ ಜಡತನುವನ್ನು ರಚಿಸಿದನು. ಆದರೆ ಅದು ಚಲಿಸದಿರಲು ಅದನ್ನು ರಚಿಸಿದ ಪರಮಾತ್ಮನೇ ಅದರ ಕಪಾಲವನ್ನೊಡೆದು ಬ್ರಹ್ಮರಂಧ್ರದಲ್ಲಿ ಜೀವರೂಪದಿಂದ ತನುವಿನಲ್ಲಿ ತಾನೇ ಪ್ರವೇಶಿಸಿದನು. ಬಳಿಕ ಅದರ ಅಭಿಮಾನದಿಂದ ತಾನು ಜಾಗ್ರಾವಸ್ಥೆಯಲ್ಲಿ ಸ್ಥೂಲ ಭೋಗ ಕಡರಿ ಅದನ್ನು ಭೋಗಿಸುತ್ತಾ ಅದರಿಂದಾದ ಅನೇಕ ಸೂಕ್ಷ್ಮ ಸಂಸಾರಗಳಿಂದೊಡಗೂಡಿ ಸ್ವಪ್ನದಲ್ಲಿ ಸೂಕ್ಷ್ಮ ಭೋಗಗಳನ್ನು ಭೋಗಿಸಿ ಪುನಃ ನಿದ್ರೆಯಲ್ಲಿ ಅಡಗಲು ಅಲ್ಲಿರುವ ಸೂಕ್ಷ್ಮ ತ್ರಿಪುಟಗಳಲ್ಲಿ ಹೊಳೆದು ತೋರುವ ನಿಜ ಸುಖವನ್ನು ಅನುಭವಿಸುವನು. ವಿಚಾರಿಸಲು ಈ ಮೂರು ಅವಸ್ಥೆಗಳನ್ನು, ಆ ಅವಸ್ಥೆಗಳಲ್ಲಿರುವ ಮೂರು ತನುಗಳನ್ನು, ಅಲ್ಲಿರುವ ಸ್ಥೂಲ ಸೂಕ್ಷ್ಮ ಅಜ್ಞಾನಾನಂದ ಭೋಗಗಳನ್ನು ಅರಿಯುವ ಮೂರು ಜೀವರುಗಳಿಗೆ ಬೇರಾಗಿ ಬೆಳಗುವ ಪರಮಾತ್ಮನೇ ನೀನಾಗಿರುವೆ. ಅಂದ ಮೇಲೆ ನಿನಗೆ ತನುವಿನ ಸಂಘವು ಅದೆಂತೂ ಹತ್ತುವುದು ನೋಡಯ್ಯ ಎಂದನು. ಆಗ ಯತಿಯು ಸಿದ್ಧರನ್ನು ಕುರಿತು ಈ 25 ತತ್ವಗಳನ್ನು ಸರಳ ರೀತಿಯಿಂದ ದೇಹದಲ್ಲಿ ಹೇಗೆ ಬೇರ್ಪಡಿಸಬೇಕು ಎಂಬುದನ್ನು ಈ ದಿನ ನನ್ನ ಮೇಲೆ ದಯತೋರಿ ಅರುಹಬೇಕು ಎಂದು ವಿನಯದಿಂದ ಕೇಳಿಕೊಂಡನು. ಆಗ ಸಿದ್ಧಭಾರತಿಯು, ಯತಿಯೇ ಕೇಳು, ಒಡಲೊಳಿರುವ ಕಠಿಣ ಭಾಗಗಳೆಲ್ಲವೂ ಭೂಮಿಯ ಅಂಶವು, ದ್ರವಿಸುವ ಅಂಶಗಳೆಲ್ಲವೂ ನೀರಿನ ಅಂಶವು, ಶರೀರದಲ್ಲಿರುವ ಉಷ್ಣವು ಅಗ್ನಿಯ ಅಂಶವು, ನಡೆಯುವ ಚಲನವೆಲ್ಲವೂ ವಾಯುವಿನ ಅಂಶವು, ಸುಶಿರವೆಲ್ಲವೂ ಗಗನದ ಅಂಶವು. ಹೀಗೆ ಪಂಚಭೂತಗಳಿಂದ ದೇಹದ ರಚನೆಯಾಗಿರುವುದು. ಇದನ್ನರಿತು ಆಯಾಯ ಭೂತಗಳ ಅಂಶಗಳನ್ನು ಆಯಾಯ ಭೂತಗಳಿಗೆ ಹಂಚಿಬಿಡು. ಅಂದರೆ ಮುಂಚಿನ ದೇಹವು ಮಿಂಚಿನಂತೆ ಮಿಥ್ಯೆಯಾಗಲು ಅದಕ್ಕೆ ಸಾಕ್ಷಿ ಚೇತನವೇ ನೀನಾಗಿ ಉಳಿಯುವೆ. ಅದನ್ನು ವಿಚಾರಿಸಿ ತಿಳಿದುಕೋ ಎಂದರು. ಆಗ ಯತಿಯು ಅತಿ ನಮ್ರ ಭಾವದಿಂದ, ಪರಮಯತಿವರನೇ, ತಮ್ಮ ಬೋಧದ ಪ್ರಕಾರ ತತ್ವಗಳನ್ನು ಬೇರ್ಪಡಿಸಲಾಗಿ ಬೇರ್ಪಡಿಸಲಿಕ್ಕೆ ಬಾರದಿರುವ ಉಳುಮೆಯಾದ ಚೈತನ್ಯವೇ ನಾನೆಂಬ ಅಪರೋಕ್ಷ ಜ್ಞಾನದಿಂದ ನಾನು ಧನ್ಯನಾದೆನು ಎಂದು ಪರಮಹರ್ಷದಿಂದ ನಮಿಸಿದನು. ಆಗ ಗುರುವರನು ಅವನಿಗೆ ಆಶೀರ್ವದಿಸಿ ಕಳುಹಿಸಿದನು. ಕುಷ್ಠರೋಗ ಪರಿಹಾರ. ಇದೆಲ್ಲವನ್ನು ಕೇಳುತ್ತಾ ಅಲ್ಲಿ ನಿಂತಿದ್ದ ಒಬ್ಬ ಕುಷ್ಠರೋಗಿಯು ಅತಿ ದೀನವಾಣಿಯಿಂದ, ಪರಮಸದ್ಗುರು ದಯಾಳುವೇ, ಆ ಯತಿಗೆ ಒಲಿದು ಅವನು ಸೂಕ್ಷ್ಮ ಶರೀರಕ್ಕೆ ಅಂಟಿಕೊಂಡಿದ್ದ ಮನದ ರೋಗವನ್ನು ಪರಿಹರಿಸಿದಂತೆ ನನ್ನ ಸ್ಥೂಲ ದೇಹಕ್ಕೆ ಹಬ್ಬಿಕೊಂಡ ಕಡು ಕಷ್ಟ ಕೊಡುತ್ತಿರುವ ಈ ರೋಗವನ್ನು ನಷ್ಟ ಮಾಡಿ ನನ್ನನ್ನಷ್ಟು ಉದ್ಧಾರ ಮಾಡಿರಿ ಎಂದು ಬೇಡಿಕೊಂಡನು. ಕೂಡಲೇ ಮಹಿಮಾ ಪುರುಷರಾದ ಸಿದ್ಧರು ಶಿವಪಂಚಾಕ್ಷರಿಯನ್ನು ಜಪಿಸಿದರೆ ಭವರೋಗವೇ ಹರಿದು ಹೋಗುತ್ತಿರಲಿಕ್ಕೆ ನಿನ್ನ ಇಂಥ ಕ್ಷುಲ್ಲಕ ಕುಷ್ಠರೋಗವು ನಷ್ಟವಾಗದೇ ಉಳಿದೀತೆ ಬಾ ಎಂದು ಹತ್ತಿರ ಕರೆದು ಅವನಿಗೆ ತಮ್ಮ ಪಾದ ತೀರ್ಥದಿಂದ ಸ್ನಾನ ಮಾಡಿಸಿ ಪರಮ ಪಂಚಾಕ್ಷರಿಯನ್ನು ಉಪದೇಶಿಸಿದರು. ತಕ್ಷಣವೇ ಅವನ ಕುಷ್ಠರೋಗವು ನಷ್ಟವಾಗಿ ಸುಂದರ ಶರೀರ ಉಳ್ಳವನಾದನು. ಆತನು ಮಹದಾನಂದದಿಂದ ಗುರುಪಾದಕ್ಕೆರಗಿ ತನ್ನ ಸದನಕ್ಕೆ ತೆರಳಿದನು. ಅಲ್ಲಿರುವ ಆ ಊರ ಜನರು ಅವನ ಸುಂದರ ಶರೀರವನ್ನು ಕಂಡು ಎಲ್ಲ ಸಂಗತಿಯನ್ನು ಅವನ ಮುಖದಿಂದ ಅರಿತುಕೊಂಡು ಕೂಡಲೇ ಆ ಮಹಿಮರ ಬಳಿಗೆ ಓಡಿ ಬರಹತ್ತಿರುವ ಜನರ ದಟ್ಟಣೆಗೆ ಸಿದ್ಧನು ಸೇರದೆ ಮೌನವನ್ನು ತಾಳಿದನು. ಆದರೂ ವಾಯುವು ತರಗೆಲೆಯನ್ನು ಹಾರಿಸಿಕೊಂಡು ಹೋದಂತೆ ವಾಯುರೂಪ ಸಿದ್ಧನ ಪ್ರಾರಬ್ಧವು ತರಗೆಲೆಯಂತಿರುವ ಅವನ ದೇಹವನ್ನು ಊರು ಗುಡ್ಡಗಳನ್ನು ತಿರುಗಿಸುತ್ತಾ ವಿಜಾಪುರಕ್ಕೆ ತಂದು ಚೆಲ್ಲಿತು. ಅಲ್ಲಿ ಅವನು ನಡೆಸಿದ ಲೀಲಾದಿ ವಿಷಯಗಳನ್ನು ಮುಂದಿನ ಅಧ್ಯಾಯದಲ್ಲಿ ಹೇಳಲಾಗುವುದು. ಮಂಗಲ. ಬೆಸದಲೆಯು ಬಿಸಿಗಣ್ಣು ಮಸಗುವ ದಶಭುಜವು ಪಸಿದೊಗಲ ವಸನವು ಶಶಿಯಗಟ್ಟಿದ್ದ ಜಡೆಯ ಮುಕುಟಗುಡ್ಡಣಿಗೆ ಮತ್ತೆ ಎಸೆಯುತಿಹ ಮುಗಿಲಣುಗೆ ಹೆಂಡರು ಮಸಣ ಮನೆ ಪೆಣಬೂದಿ ಭಸಿತವು ಕುಶಲ ಸುತರಿಂತಿ ಸುವೈಭವಿಯಾದಗಂ ನಮಿಪೆಂ. ಇತಿ ಶ್ರೀಮಚ್ಚಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾಚರಿತ್ರ ಕಲ್ಪದ್ರುಮದೊಳು ವರ್ಣಾಶ್ರಮ ಧರ್ಮನೀತಿ ಮತ್ತು ಆತ್ಮಜ್ಞಾನ ಬೋಧವೆಂಬ 25ನೆಯ ಅಧ್ಯಾಯ ಸಮಾಪ್ತಿ.